ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಧೀರ್ ಪಾಟೀಲ್ ಅಂತ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯರ್ಜರ್ಬಿ, ತಾಲೂಕ್ ಸವದತ್ತಿ, ಜಿಲ್ಲಾ ಬೆಳಗಾವಿ ಇಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈಗ ನಮ್ಮ ವಿದ್ಯಾರ್ಥಿಗಳಿಂದ ಚರಂಡಿ ನೀರಿನ ಕುರಿತು ಒಂದು ಕಿರುನಾಟಕವನ್ನು ನೋಡಿಕೊಂಡು ಬರೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೃಷ್ಟಿ ಸುಭಾಷ್ ಕಡ್ಲೆನವರ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯರ್ಜರ್ಬಿ, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ. ಇಲ್ಲಿ 7ನೇ ತರಗತಿಯನ್ನು ಓದುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಸನ್ನ ಹನುಮಂತ್ ಕನಗಾವಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಜ್ಜಾರ್ವಿ, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ. ಇಲ್ಲಿ 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಅಣ್ಣ ಅಣ್ಣ ಅಣ್ಣ, ಏನ್ ಮಾಡತ್ತಿ?
ಪ್ರಬಂಧ ಬರೆಯತ್ತಿ.
ಸರ್ ನಾಟಕ ಮಾಡ್ಸ್ಯಾರ, ಬಾ ಅಣ್ಣ ಹೋಗುನು, ಮಸ್ತ್ ಮಾಡ್ಸಿದಾರ.
ಹೌದು, ಹೋಗೋಣ ಬಾ.
ನಾನು ಬ್ಯಾಕ್ಟೀರಿಯಾ. ನಾನು ವಿವಿಧ ಅನೇಕ ಆಕಾರ ಗಾತ್ರದಲ್ಲಿ ಕಂಡುಬರುತ್ತೇನೆ. ಚರಂಡಿಯಲ್ಲೂ ಇರುತ್ತೇನೆ. ನನ್ನ ಹೆಚ್ಚಿನ ಅಂಶಸ್ಥರು ಯಾರಿಗೂ ಉಪದ್ರವವನ್ನು ನೀಡುವುದಿಲ್ಲ. ಆದರೆ ಕೆಲವರು ನಿಮ್ಮನ್ನು ಅನಾರೋಗ್ಯಕ್ಕೆ ಒಳಪಡಿಸಬಹುದು. ನಾವು ಒಂದು ರೀತಿಯ ರೋಗಕಾರಕಗಳು, ರೋಗವನ್ನು ಹರಡುವ ಸೂಕ್ಷ್ಮ ಜೀವಿಗಳಾಗಿದ್ದೇವೆ. ಮಾನವರಲ್ಲಿ ಕಾಲರಾ, ಡಿಪ್ತೀರಿಯಾ, ಭೇದಿ, ಟೈಫಾಯ್ಡ್ ಇನ್ನೂ ಅನೇಕ ರೋಗಗಳನ್ನು ನಾವು ಉಂಟು ಮಾಡುತ್ತೇವೆ.
ನಾನು ಸೂಕ್ಷ್ಮಜೀವಿ. ರೋಗಕಾರಕ ಬ್ಯಾಕ್ಟೀರಿಯಾಗಳು ಪ್ಲೇಗ್, ಕ್ಷಯ ಮತ್ತು ಆಂಥ್ರಾಕ್ಸ್ನಂತಹ ಕಾಯಿಲೆಗಳನ್ನು ಉಂಟುಮಾಡುತ್ತೇನೆ. ಆದರೆ ಪ್ರೋಟೋಜೋವನ್ ಪರಾವಲಂಬಿಗಳು ಮಲೇರಿಯಾ, ನಿದ್ರಾಹೀನತೆ, ಭೇದಿ ಮತ್ತು ಟೊಕ್ಸೋಪ್ಲಾಸ್ಮಾಸಿಸ್ ನಂತಹ ರೋಗಗಳನ್ನು ಉಂಟುಮಾಡುತ್ತೇನೆ.
ನಾನು ನಿರವಯವ ಅಶುದ್ಧತೆ, ವಿಘಟನೆ ಆಗದ ಮಾಲಿನ್ಯಕಾರಕ. DDT, ಪ್ಲಾಸ್ಟಿಕ್ಗಳು, ಪಾಲಿಥೀನ್ ಚೀಲಗಳು, ಲೋಹದ ವಸ್ತುಗಳು, ಗಾಜಿನ ವಸ್ತುಗಳು, ಫೈಬರ್ಗಳು ಇತ್ಯಾದಿಗಳು ನನ್ನಲ್ಲಿ ಹರಿದಿರುತ್ತವೆ.
ನಾನು ಸಾವಯವ ಅಶುದ್ಧತೆಗಳು. ನಾನು ನೀರು ಮಲಿನಗೊಳ್ಳುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೇನೆ. ನಾನು ಪ್ರಮುಖವಾಗಿ ಸಾವಯವ ಪದಾರ್ಥಗಳಾದ ಪ್ರಾಣಿ ತ್ಯಾಜ್ಯ, ಮಾನವನ ಮಲ, ಮೂತ್ರ, ಪೀಡೆನಾಶಕಗಳು, ಕಳೆನಾಶಕಗಳು, ಹಣ್ಣು ಮತ್ತು ತರಕಾರಿ ತ್ಯಾಜ್ಯಗಳನ್ನು ಒಳಗೊಂಡಿರುತ್ತೇನೆ. ನಾನು ನೀರನ್ನು ಬಹುಬೇಗ ಮಲಿನಗೊಳಿಸುವ ಶಕ್ತಿ ಹೊಂದಿದ್ದು ಬಣ್ಣ, ರುಚಿ, ವಾಸನೆಯ ಸಮಸ್ಯೆಗಳನ್ನು ಉಂಟು ಮಾಡುತ್ತೇನೆ.
ನಾನು ಚರಂಡಿ ನೀರು. ಮನೆ, ಕೈಗಾರಿಕೆ, ಆಸ್ಪತ್ರೆ, ಕಚೇರಿ ಮತ್ತು ಇತರೆ ಬಳಕೆಗಳಿಂದ ಹೊರಬಂದಿರುವ ತ್ಯಾಜ್ಯವೇ ನಾನು. ಮಣ್ಣು, ಕಸ, ಪೇಪರ್, ಉಳಿದ ಆಹಾರ ಪದಾರ್ಥಗಳು ಸೇರುವುದರಿಂದ ನೀರು ಭೌತಿಕವಾಗಿ ಕಲುಷಿತಗೊಳ್ಳುತ್ತಿದೆ. ಕಾರ್ಖಾನೆಗಳಿಂದ ಬರುವಂತಹ ರಾಸಾಯನಿಕಗಳು ಬೆರೆತ ನೀರು, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳು ಸೇರಿದ ನೀರು ಅಪಾಯಕಾರಿ ಅಂಶಗಳಿಂದ ಕೂಡಿ ವಿಷಯುಕ್ತವಾಗಿರುತ್ತದೆ. ನನ್ನನ್ನು ನೀವು ಸೇವಿಸುವುದರಿಂದ ಕಾಲರಾ, ಆಮಶಂಕೆ, ಅತಿಸಾರ ಮತ್ತು ಮುಂತಾದ ರೋಗಗಳು ಉಂಟಾಗುತ್ತದೆ.
ನಾನು ಚರಂಡಿ ನೀರಿನಲ್ಲಿರುವ ಪೋಷಕಗಳು. ನಾನು ನೀರು ಮಲಿನಗೊಳ್ಳುವುದರಲ್ಲಿ ಪ್ರಮುಖನಾಗಿದ್ದೇನೆ. ನಾನು ಪ್ರಮುಖವಾಗಿ ಫಾಸ್ಫರಸ್ ಮತ್ತು ನೈಟ್ರೋಜನ್ ಸಂಯುಕ್ತಗಳಿಂದ ಕೂಡಿರುತ್ತೇನೆ. ನಾನು ನೀರಿನಲ್ಲಿ ವೇಗವಾಗಿ ಪಾಚಿ, ಆಲ್ಗೆಗಳು ಬೆಳೆಯುವ ಪ್ರಮುಖ ಪಾತ್ರ ವಹಿಸುತ್ತೇನೆ.
ಇವೆಲ್ಲಾ ಕಶ್ಮಲಗಳು ಸೇರಿ ನಾನು ಉಂಟಾಗುತ್ತೇನೆ. ನಾನೇ ಚರಂಡಿ ನೀರು.
ಎಷ್ಟ್ ಭಾರಿ ಇತ್ತಲ್ಲ ಅಣ್ಣ ನಾಟಕ.
ಭಾರಿ ಇತ್ತು.
ಪೋಷಕಗಳು ಇದ್ವು, ಸೂಕ್ಷ್ಮ ಜೀವಿಗಳು ಇದ್ವು, ಬ್ಯಾಕ್ಟೀರಿಯಾಗಳನ್ನು ಇದ್ವು.
ಸಾವಯವ ಅಶುದ್ಧತೆಗಳಿದ್ದು, ನಿರವಯವ ಅಶುದ್ಧತೆಗಳಿದ್ದು, ಇಷ್ಟೆಲ್ಲ ಅರ್ಥ ಅಂತ ನಂಗೆ ಗೊತ್ತಿರಾಕಿಲ್ಲ.
ಎಲ್ಲಾರು ಒಂದ್ಸತಿ ನಾಟಕ ನೋಡ್ರಿ, ಮಸ್ತ್ ಐತಿ.
ಭಾರಿ ಅಂದ್ರ ಭಾರಿ ಐತಿ.
ನಾವು ಇಂದು ಚರಂಡಿ ನೀರಿನ ಕುರಿತು ಕೆಲವು ವಿಷಯಗಳನ್ನು ತಿಳಿದುಕೊಂಡಿದ್ದೇವೆ.
ಗೆಳೆಯರೇ, ಚರಂಡಿ ನೀರು ಎಂದರೇನು ನಿಮಗೆ ತಿಳಿಯಿತಲ್ಲ? ಕೆಲವು ಬೇಡವಾದ ಕಶ್ಮಲಗಳು ಕುಡಿಯುವ ನೀರಿಗೆ ಸೇರಿದಾಗ ಅದು ಕುಡಿಯಲು ಯೋಗ್ಯವಾಗಿರುವುದಿಲ್ಲ.
ಹೌದು, ಅದರಲ್ಲಿ ಕೆಲವು ಭೌತಿಕ, ರಾಸಾಯನಿಕ ಹಾಗೂ ಜೈವಿಕ ಅಂಶಗಳು ಸೇರಿ ಅದು ಸಂಪೂರ್ಣವಾಗಿ ಹಾಳಾಗುತ್ತಿದೆ. ಇಲ್ಲಿ ನೋಡಿ, ಈ ನೀರು ಬೇರೆ ಬೇರೆ ಮೂಲಗಳಿಂದ ಬಂದು ಸೇರಿದೆ.
ಈ ನೀರು ಇಲ್ಲಿ ಬಂದು ಸೇರುವುದು ಮನೆಗಳಿನ ಬಟ್ಟೆ ಒಗೆದ ತ್ಯಾಜ್ಯ ನೀರು, ಸ್ನಾನದ ನೀರು, ಅಡಿಗೆ ಮನೆಯ ತ್ಯಾಜ್ಯ ನೀರು, ಇವೆಲ್ಲ ಸೇರಿ ಚರಂಡಿ ನೀರು ಉಂಟಾಗುತ್ತವೆ.
ಪಾತ್ರೆ ತೊಳೆದ ನೀರು, ಶೌಚಾಲಯದ ನೀರು, ಕಾರ್ಖಾನೆಯ ತ್ಯಾಜ್ಯ ನೀರು ಇಲ್ಲಿಯವರೆಗೆ ನಾವು ತ್ಯಾಜ್ಯ ನೀರಿನ ಕುರಿತು ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ.
ಗೆಳೆಯರೇ, ಚರಂಡಿ ನೀರನ್ನು ಹೇಗೆ ಸಂಸ್ಕರಿಸುವುದು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸೋಣ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.